ಎಸ್ಪಿ ನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ಕಾರವಾರದಲ್ಲಿ ನಡೆಯುತ್ತಿರುವ ಜಿಲ್ಲಾ ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯನ್ನು ನಡೆಸಲಾಯಿತು.
ಚಕ್ರವರ್ತಿ ಅವರ ಆ, ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಪರಮೇಶ್ವರ್ ಸಾಹೇಬರು ಒಂದು ಆ, ಒಂದು ನಿರಂತರದ ಪ್ರಯತ್ನದಿಂದ ಎಸ್ ಸಿ ಎಸ್ ಟಿ ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ಹೊಸ ಪೊಲೀಸ್ ಸ್ಟೇಷನ್ಸ್ ಆಗಿದೆ. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಗೂ ಸಹ ಒಂದು ಪೊಲೀಸ್ ಸ್ಟೇಷನ್ ಇದೆ. ಈಗ ನಮ್ಮ ವಿದ್ಯಾಧರ್ ಇಲ್ಲಿಗೆ ಬಂದಿದ್ದಾರೆ. ಈಗ ಆಲ್ರೆಡಿ ನಮ್ಮ ರಿಜಿಸ್ಟ್ರೇಷನ್ ಆಗಿರುವಂತಹ ಎಲ್ಲಾ ಕೇಸ್ಗಳನ್ನ ನಾವು ತನಿಖೆ ಮಾಡ್ತೀವಿ, ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಇನ್ ಮುಂದೆ ಬರುವಂತಹ ಪ್ರಕರಣಗಳು ಬಂದ್ರೆ ನಾವು ರಿಜಿಸ್ಟರ್ ಮಾಡಿ ತಿರ್ಗಾ ಅವರಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದು ಒಂದು ಎಸ್ ಒ ಪಿ ಎಲ್ಲ ಆಗ್ತಾ ಇದೆ. ಈ ಇದನ್ನ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಪ್ರಾಸಿಕ್ಯೂಷನ್ಗೆ ಬಲ ಕೊಡೋದಕ್ಕೆ, ಯಾಕಂದ್ರೆ ಈ ಈ ಈ ಎಸ್ ಸಿ ಎಸ್ ಟಿ ಪ್ರಕರಣಗಳನ್ನ ಸೂಕ್ಷ್ಮ.
ತನಿಖೆನಲ್ಲಿದೆ. ಯಾಕಿದೆಯಪ್ಪ ಅಂದ್ರೆ ಇದು ಹೈಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಇನ್ನೆಲ್ಲ ಕೇಸ್ಗಳಲ್ಲಿ ನಾವು ಚಾರ್ಜ್ ಶೀಟ್ ಕೋರ್ಟಿಗೆ ಕೊಟ್ಟಿದ್ದೀವಿ. ಇಪ್ಪತ್ನಾಲ್ಕರಲ್ಲಿ ಅರವತ್ತೈದು ಕೇಸು ರಿಜಿಸ್ಟರ್ ಆಗಿತ್ತು. ಅದರಲ್ಲಿ ಮೂರು ಕೇಸು ಹೈಕೋರ್ಟ್ ಸ್ಟೇ ಇದೆ. ಇನ್ನು ನಲವತ್ತೈದು ಕೇಸು ನಾವು ಚಾರ್ಜ್ ಶೀಟ್ ಕೊಟ್ಟಿದ್ದೀವಿ. ಎರಡು ಕೇಸ್ನ ಟ್ರಾನ್ಸ್ಫರ್ ಮಾಡಿದ್ದೀವಿ. ಇಪ್ಪತ್ತೈದರಲ್ಲಿ ಈಗ ಇದುವರೆಗೂ, ಅಂದ್ರೆ ಇಪ್ಪತ್ತೆಂಟನೇ ತಾರೀಕುವರೆಗೂ ಹದಿನಾಲ್ಕು ಕೇಸ್ ರಿಪೋರ್ಟ್ ಆಗಿದೆ. ಇದರಲ್ಲಿ ಐದು ಕೇಸು ಇನ್ನೂ ತನಿಖೆನಲ್ಲಿದೆ. ಎಂಟು ಕೇಸು ಈಗಾಗಲೇ ಚಾರ್ಜ್ ಶೀಟ್ ಕೊಟ್ಟಿದ್ದೀವಿ. ಈ ಐದು ಕೇಸ್ನಲ್ಲಿ ಒಂದು ಕೇಸು ಹೈಕೋರ್ಟ್ ಸ್ಟೇ ಇದೆ. ಇಪ್ಪತ್ಮೂರರಲ್ಲಿ ಏಳು ಕೇಸು ಕೌಂಟರ್ ಕೇಸ್ ರಿಜಿಸ್ಟರ್ ಆಗಿದೆ ಅಟ್ರಾಸಿಟಿಗೆ. ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಕೇಸ್ ರಿಪೋರ್ಟ್ ಆಗಿದೆ ಕೌಂಟರ್ ಕೇಸು. ಇಪ್ಪತ್ತೈದರಲ್ಲಿ ಮೂರು ಕೇಸ್ ರಿಪೋರ್ಟ್ ಆಗಿದೆ. ನಮ್ಮ ಜಿಲ್ಲೆನಲ್ಲಿ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಪ್ರತಿ ತಿಂಗಳು ಎಸ್ ಸಿ ಎಸ್ ಟಿ ಸಭೆನ ಮಾಡೋ ಸೂಚನೆಯಂತೆ ಈ ಐದು ತಿಂಗಳಲ್ಲಿ ನೂರ ಮೂವತ್ತೊಂದು ಎಸ್ ಸಿ ಎಸ್ ಟಿ ಸಭೆನ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತೆ ನಾವು ಈಗ ಹೊಸದಾಗಿ ಯಾರಾದರೂ ಎಸ್ ಸಿ ಎಸ್ ಟಿ ಸಭೆನಲ್ಲಿ ಭಾಗವಹಿಸಬೇಕು ಅಂದ್ರೆ.
ಸಭೆಯಲ್ಲಿ ಪಾಲ್ಗೊಂಡಿರುವ ಅಧಿಕಾರಿಗಳು ಎಸ್ಸಿ ಎಸ್ಟಿ ಕುಂದುಕೊರತೆಗಳನ್ನು ಬಗೆಹರಿಸುವ ಪ್ರತ್ಯೇಕ ಪೊಲೀಸ್ ಠಾಣೆಯ ಪಿಎಸ್ಐ, ಸರ್ಕಾರಿ ಅಭಿಯೋಜಕರು ಸೇರಿದಂತೆ ಎಸ್ಸಿ ಎಸ್ಟಿ ಸಮಾಜದ ಮುಖಂಡರು ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಮುಂದಿನ ಎಸ್ಸಿ ಎಸ್ಟಿ ಕುಂದುಕೊರತೆಗಳ ಸಭೆ ಶಿರಸಿಯಲ್ಲಿ ಮಾಡುವುದಾಗಿ ಎಸ್ಪಿ ಎಂ ನಾರಾಯಣ ಅವರು ತಿಳಿಸಿದರು.